ಹಲೋ, ಹಾಯ್, ನಮಸ್ಕಾರ. Olympics ಬಗ್ಗೆ ಮಾತಾಡ್ಬಿಡೋಣ ಅಂತ ಬಂದಿದ್ದೀನಿ. Olympics ನಾಳೆ ಮುಗ್ದೋಗ್ತಾ ಇದೆ, ಭಾನುವಾರ. ಮುಗ್ದೋಗಕ್ಕೆ ಮುಂಚೆ, ಸಮಾರೋಪ ಸಮಾರಂಭ ಆಗಕ್ಕೆ ಮುಂಚೆ ನಾವು ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಏನು ಅಂತಂದರೆ, ಭಾರತದ ಸಾಧನೆಗಳು ಈ ಒಲಿಂಪಿಕ್ಸ್ನಲ್ಲಿ ಪ್ಯಾರಿಸ್ನಲ್ಲಿ ನಡೆದಿದ್ದು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಸಾಧನೆಗಳು ಅಥವಾ ಪ್ರಮುಖ ಅಂಶಗಳು ಅಥವಾ ಹೈಲೈಟ್ಸ್, ಇದ್ರ ಬಗ್ಗೆ ಮಾತಾಡೋಣ ಅಂತ. ಭಾರತಕ್ಕೆ ಇಲ್ಲಿವರೆಗೂ ಸಿಕ್ಕಿರೋದು 6 ಮೆಡಲ್ಲು. ಅದರಲ್ಲಿ 5 ಬ್ರಾನ್ಸು, 1 ಸಿಲ್ವರು, ಅಂದರೆ 5 ಕಂಚು, 1 ಬೆಳ್ಳಿ. ಒಂದು ಬೆಳ್ಳಿ ಬಂದಿರೋದು neerajchopra ಜಾವ್ಲಿನ್ ಥ್ರೋ. ಇನ್ನು 5 ಕಂಚಲ್ಲಿ ಅಥವಾ 5 ಬ್ರಾನ್ಸಲ್ಲಿ ಬಂದಿರೋದ್ರಲ್ಲಿ ಒಂದು ಹಾಕಿಗೆ, ಅದು ಟೀಮ್ ಗೇಮು. ಅದು ಬಿಟ್ಟರೆ ಇನ್ನು 4 ಇಂಡಿವಿಜುವಲ್ ಗೇಮ್ಸು. ಅದರಲ್ಲಿ ಒಂದು ಕುಸ್ತಿ, ಅಮನ್ ಸೆಹರಾವತ್ ನಿನ್ನೆ ಸಿಕ್ಕಿರೋದು. ಇನ್ನು ಮಿಕ್ಕಿದ 3 ಶೂಟಿಂಗ್ನಲ್ಲಿ ಬಂದಿರೋದು. 2 manubhakerಗೆ, ಒಂದು ಸ್ವಪ್ನಿಲ್ ಕುಶಾಲೆ ಇವ್ರಿಗೆ ಬಂದಿರೋದು. manubhaker ಒಂದು ಮಿಕ್ಸೆಡ್ ಕೆಟಗರಿ ಮತ್ತು ಒಂದು ಸಿಂಗಲ್ ಕೆಟಗರಿಯಲ್ಲಿ ತೊಗೊಂಡಿದ್ದಾರೆ. ಇದೇನೋ ನಮ್ಮ ಇಂಡಿಯಾಗೆ ಒಂಥರ ಯಾವಾಗಲೂ ಈ ವಿಚಿತ್ರ ಕೆಟಗರಿಗಳು. ಈ ಹಾಕಿ ಒಂದು ತೆಗೆದ್ಬಿಡಿ, ಹಾಕಿ ಟೀಮ್ ಗೇಮ್ ಅಂತ ಇಟ್ಕೊಂಬಿಡೋಣ. ಬಟ್ ಅದು ಬಿಟ್ಟರೆ ಬರೀ ಶೂಟಿಂಗು, ಕುಸ್ತಿ, ಅದೇನು ಯಾವಾಗಲೂ ಬರೀ ಇಂಥವೇ ಒಂಥರ ವೈಲೆಂಟ್ ಈ ಥರದ್ರಲ್ಲೇ ಬರೋದಪ್ಪ ನಮಗೆ. ಈ ಭಾರತಕ್ಕೆ ಯಾವಾಗ್ಲೂ ಒಂಥರ ಭಯ ಆಗತ್ತೆ ನಮಗೆ. ಶೂಟಿಂಗಲ್ಲಿ ಬರುತ್ತೆ, ಇಲ್ಲ ಜಾವ್ಲಿನ್ ಎಸೆಯೋದಂತೆ, ಇಂಥದೇ. ನಮ್ಮ ಕಾಂಟೆಸ್ಟ್ಗಳು ನಾವು ನೋಡೋದು ಎಲ್ಲ ಬರೀ ಇಂಥ. ಅದೇನೋ ನಾವು ಸಿನಿಮಾ ಇನ್ಫ್ಲೂಯೆನ್ಸಾ ಅಥವಾ ಜನ ಎಲ್ಲ ಅದೇ ಥರನ. ಅದು ಬಿಟ್ಬಿಟ್ಟು ಒಂಥರ ಫುಲ್ ಆ್ಯಕ್ಟಿವ್ ಕೆಟಗರಿ, ಒಂಥರ ರೋಯಿಂಗು, ಸ್ವಿಮ್ಮಿಂಗು, ಜಿಮ್ನಾಸ್ಟಿಕ್ಸು, ಫುಲ್ಲು ಈ ಥರ ಆ್ಯಕ್ಷನ್ನು, ಈ ಥರದ್ದು ಯಾವುದು ನಾವು ಅದೆಲ್ಲ ಸೋಂಬೇರಿಗಳಿಗೆಲ್ಲ ಮಾಡಿಸಿದ್ದಲ್ಲ ಅದು. ಅದೆಲ್ಲ ಬೇರೆಯವ್ರು ಮಾಡ್ಕೊಳ್ಳಿ, ನಾವು ನೋಡ್ಕೊಂಡು ಆರಾಮಾಗಿ ಇಲ್ಲಿ ಪಾನ್ ತಿನ್ಕೊಂಡು ಅಥವಾ ಆರಾಮಾಗಿ ಅಡಿಕೆ ಹಾಕ್ಕೊಂಡು ಕೂತ್ಕೊಂಡು ತಿನ್ಕೊಂಡು ನೋಡ್ಕೊಂಡಿರ್ತೀವಿ ಅನ್ನೋ ಥರ. ನಾವು ಅದಕ್ಕೆ ಹೋಗೋದು ಇಲ್ಲ ಅನ್ಸುತ್ತೆ, ನಮ್ಮ ಆ್ಯಟಿಟ್ಯೂಡು ಆ ಕಡೆಗೆ ಇಲ್ಲವೇ ಇಲ್ಲ ಅನ್ಸುತ್ತೆ. ಅದು ಬಿಟ್ಟರೆ ಆಡೋದು ಹಾಕಿ, ಅದು ಬಿಟ್ಟರೆ ಇನ್ನು ಕ್ರಿಕೆಟ್ ಬಿಟ್ಬಿಡಿ, ಅದು ಸಂಬಂಧನೇ ಇಲ್ಲ, ಒಲಿಂಪಿಕ್ಸ್ಗೂ ಸಂಬಂಧ ಇಲ್ಲ. ಸೊ ಹಿಂಗೆ ಆಡ್ಕೊಂಡು ಅದೇನು ಅಂತ ಹೇಳೋದು ಅಂತಲೇ ಗೊತ್ತಿಲ್ಲ. ಯಾಕಂದರೆ ಈ ಟೀಮ್ ಗೇಮ್ಗಳಲ್ಲಿ ಫಸ್ಟ್ ಆಫ್ ಆಲ್ ಅದರಲ್ಲೂ ವಿಪರೀತ ರಾಜಕೀಯ ಇದೆಲ್ಲ. ಹಾಕಿನಲ್ಲಿ ಗೊತ್ತಲ್ಲ, ಅದು ಇದ್ದೇ ಇರುತ್ತೆ. ಫೆಡರೇಷನ್ನು, ಸ್ಟೇಟ್ಗಳು, ಅಲ್ಲ ಆ ಕಡೆ ಪಂಜಾಬ್ ಅವ್ರು ಕಿತ್ತಾಡ್ತಿರ್ತಾರೆ, ಈ ಕಡೆ ಕೇರಳ ಅವರು, ಅದೂ ನಡೀತಿರುತ್ತೆ. ಈ ಕ್ರಿಕೆಟ್ ಅಂತೂ ಇನ್ನೇನು ಮಾತಾಡೋಂಗಿಲ್ಲ, ಅಲ್ಲೂ ಎಲ್ಲ ರಾಜಕೀಯಗಳಿಗೆ ಎಲ್ರೂ ಗೊತ್ತೇ ಇರೋದೆ. ಸೊ ಒಂಥರ ನಮ್ಮದು ಒಂಥರ ಕೂಡ್ಕೊಂಡು ಬರೋದೇ ಇಲ್ಲ. ಅದಕ್ಕೆ ಇಂಡಿವಿಜುವಲಲ್ಲಿ ಒಂದಷ್ಟು ಎಷ್ಟೋ ಅಲ್ಲಿ ಇಲ್ಲಿ ಕಂಚು ಬೆಳ್ಳಿ ತೊಗೊಂಡು ಸುಮ್ಮನಾಗ್ಬಿಡ್ತೀವಿ. ಇದು ನಮ್ಮ ಪರಿಸ್ಥಿತಿ ಅಥವಾ ಹಣೆ ಬರ ಅಂತ ಹೇಳ್ಕೊಬೋದು. ಸೊ ಇದರಲ್ಲಿ ಪ್ರಮುಖ ಅಂಶಗಳು ಅಥವಾ ಹೈಲೈಟ್ಸ್ ಅಂತ ಹೇಳ್ಬೇಕು ಅಂತಂದರೆ, ಈ ವರ್ಷ ತುಂಬ ಒಂದು ಅಟೆನ್ಷನ್ ಡ್ರಾ ಮಾಡಿದ್ದು ಅಥವಾ ಫೋಕಸ್ ಇದ್ದಿದ್ದು vineshphogat ಕುಸ್ತಿನಲ್ಲಿ. ಅದೊಂದು ಸಿಕ್ಕಾಪಟ್ಟೆ ಇನ್ಸಿಡೆಂಟ್, ಒಂಥರ ಕಾಂಟ್ರವರ್ಷಿಯಲ್ ಥರ ಆಗೋಯ್ತು. ಸೆಮಿಫೈನಲ್ವರೆಗೂ ಬಂದು ಪಾಪ ಆಕಿ ಪದಕ ಕಳ್ಕೊಂಡು ಡಿಸ್ಕ್ವಾಲಿಫೈ ಆಗೋವಂಥ ಪರಿಸ್ಥಿತಿ ಬಂತು. ಅದರಿಂದ ತುಂಬ ಒಂಥರ ಎಲ್ರಿಗೂ ಆಘಾತಕಾರಿ ವಿಷಯ, ಸಿಡಿಲ್ ಥರ ಬಂದ್ಬಿಡ್ತು. ಸೆಮಿಫೈನಲಲ್ವರೆಗೂ ಬಂದಿದ್ದರು, ಅಲ್ಲಿ ಸೋತ್ಬಿಟ್ರು. ಅಲ್ಲಿ ಸೋತಿದ್ದು 50 kg category ಅಂತ ಆಡ್ತಾ ಇರ್ಬೇಕಾದ್ರೆ 50 kg 100 gram ತೂಗಿದ್ದಕ್ಕೆ ಫೈನಲಲ್ಲಿ ಅವರು ಡಿಸ್ಕ್ವಾಲಿಫೈ ಮಾಡಿಬಿಟ್ರು. ಅದು ಮಾಡಬಾರ್ದಾಗಿತ್ತು ನನ್ನ ಅಭಿಪ್ರಾಯದಲ್ಲಿ. ಸೆಮಿಫೈನಲಲ್ಲಿ ಆಡಿದಾಗ 50 kg ಇದ್ರಿ, ಅದು ಗೆದ್ದು ಇದ್ದಿದ್ದು ಫೇರಾಗಿ ಗೆದ್ದಿದ್ದರಿಂದ ಒಂದು ಪದಕ ಅಂತೂ ಕೊಡಬೇಕು ಅಂತ ಅದಕ್ಕೆ ಅವರು ನಮ್ಮ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಅಂತಿರುತ್ತೆ, ಸೊ ಅವರು ಆ್ಯಕ್ಚುಯಲ್ ಒಲಿಂಪಿಕ್ ಅಸೋಸಿಯೇಷನ್ಗೆ ಅಪೀಲ್ ಅಥವಾ ಮೇಲ್ಮನವಿ ಕೂಡ ಮಾಡಿದಾರಂತೆ. ಅದು ಇನ್ನೂ ಇನ್ವೆಸ್ಟಿಗೇಷನ್ನು ಎನ್ಕ್ವೈರಿನಲ್ಲಿ ಇದೆಯಂತೆ, ಅದು ರಿಸಲ್ಟ್ ಬರ್ಬೋದು. ಬಂತು ಅಂತಂದರೆ, ಯಾಕಂದರೆ ಸೆಮಿಫೈನಲ್ನ ಪರಿಗಣಿಸ್ಬಿಟ್ಟು ಅವರಿಗೆ ಒಂದು ಪದಕ ಅಟ್ಲೀಸ್ಟ್ ಸಿಲ್ವರ್ನ ಜಾಯಿಂಟಾಗಿ ಅಥವಾ ಇಂಡಿವಿಜುವಲ್ ಆಗಿ, ಜಾಯಿಂಟ್ ಏನಲ್ಲ ಇಂಡಿವಿಜುವಲ್ ಆಗಿ ಕೊಡಬೇಕು ಲೆಕ್ಕದಲ್ಲಿ. ಕ್ಯೂಬಾ ಅವ್ರಿಗೆ ಡೈರೆಕ್ಟ್ ಮತ್ತು ಸೋತಿದ್ದ ಅಕ್ಕಂಗೆ ಫೈನಲ್ ಆಡೋಕ್ಕ ನೀನು ಅಂತ ಬಿಟ್ಟಂಗಾಗಿತ್ತು. ಆವಕ್ಕ ಹೋಗ್ಬಿಟ್ಟು ಅಲ್ಲಿ ಅಮೆರಿಕನ್ ಅಕ್ಕದ ಮೇಲೆ ಸೋತ್ಬಿಟ್ಟು ಅಮೆರಿಕನ್ನವರು ಗೆದ್ದರು, ಫೈನಲ್ ಗೆದ್ದಾಗಿದೆ. ಇಲ್ಲಿ ಇನ್ನು ನೆಕ್ಸ್ಟ್ ಅಟೆನ್ಷನ್ ಡ್ರಾ ಮಾಡಿದ್ದು ನನ್ನ ಲೆಕ್ಕದಲ್ಲಿ ಹಾಕಿ. ಹಾಕಿ ಸೆಮಿಫೈನಲ್ವರೆಗೂ ಬಂದಿದ್ರು. ನಾವು ಯಾವಾಗಲೂ ಒಂದು ಪದಕ ಸಿಗುತ್ತೆ Olympics ಲ್ಲಿ ಒಂದು ಮೆಡಲ್ಲು ಅಂತಂದರೆ ಹಾಕಿ ಅಂತ ನೋಡ್ತಾ ಇರ್ತೀವಿ. ಈ ಸಲ ಗೋಲ್ಡ್ ಚಾನ್ಸಸ್ ಇದೆ ಅಂತ ನೋಡ್ತಾ ಇದ್ದಿದ್ದು, ಬಟ್ ಅಲ್ಲಿ ಅನ್ಫಾರ್ಚುನೇಟ್ಲಿ ಸೆಮೀಸಲ್ಲಿ ಹೊಡೆಸ್ಕೊಂಬಿಟ್ಟು ಜರ್ಮನಿ ಮೇಲೆ. ನೋಡ್ತಾ ಇದ್ದೆ ಕ್ಲೋಸ್ ಆಗಿ, ಕೊನೆ ಮೊಮೆಂಟ್ವರೆಗೂ ಗೆಲ್ಲೋ ಚಾನ್ಸ್ ಇತ್ತು, 2-2 ಇತ್ತು 6 ಮಿನಿಟ್ಸ್ ಇರೋವರೆಗೂ. ಅದಕ್ಕೆ ಫೈನಲಲ್ಲಿ 6 ಮಿನಿಟ್ಸಲ್ಲಿ ಅವರು ಲೀಡ್ ತೊಗೊಂಬಿಟ್ಟು 3-2 ಆಗೋಯ್ತು, ಶೂಟೌಟ್ಗೆ ಹೋಗೋಕ್ಕಾಗಲಿಲ್ಲ. ಬಟ್ ಸ್ಪೇನ್ ಮೇಲೆ ಅಟ್ಲೀಸ್ಟು ಗೆದ್ದರು. ಶ್ರೀಜೇಶ್ ಶೂಟೌಟ್ ಬಂದಿದ್ದಿದ್ರೆ ಗೆಲ್ಲಿಸೋ ಚಾನ್ಸಸ್ ಇತ್ತು, ಅವಳು ಸ್ಟ್ರಾಂಗ್ ಗೋಲಿ. ಅಲ್ಲಿ ಲಾಸ್ಟಲ್ಲಿ ಸೆಮೀಸಲ್ಲಿ ಆಡ್ಬೇಕಾದ್ರೆ ಜರ್ಮನಿ ಮೇಲೆ ಶ್ರೀಜೇಶ್ ಆಚೆನೂ ಬಂದ್ಬಿಟ್ಟು ಒಂದು ಎಕ್ಸ್ಟ್ರಾ ಸೆಂಟರ್ ಫಾರ್ವರ್ಡ್ ಅಗ್ರೆಸಿವ್ ಆಗಿ ಆಡಲಿ ಅಂದ್ಬಿಟ್ಟು ಅಡಿಷ್ನಲ್ ಅಟ್ಯಾಕಿಂಗ್ ಆಪ್ಷನ್ ಕೊಟ್ಟರು. ಅಲ್ಲಿ ಲಾಸ್ಟ್ ಮಿನಿಟಲ್ಲಿ ಒಂದು ಗೋಲ್ ಆಪ್ಷನ್ ಇತ್ತು, ಅದೂ ಹೋಯ್ತು. ಸೊ ಅದೊಂದು ಒಂಥರ ಹಾರ್ಟ್ ಬ್ರೇಕ್ ಥರ ಆಗೋಯ್ತು. ಹಾಕಿನೂ ಗೆಲ್ಲಕ್ಕಾಗಲಿಲ್ಲ. ಅದು ಬಿಟ್ಟರೆ neerajchopra ಮೇಲೆ ಒಂದು ಭರವಸೆ ಅಥವಾ ಹೋಪ್ ಇತ್ತು, ಗೋಲ್ಡ್ ಸಿಗ್ಬೋದು, ಯಾಕಂದ್ರೆ ಹೋದ ಸಲ ಗೋಲ್ಡ್ ಗೆದ್ದಿದ್ರು. ಆ ಮನುಷ್ಯನು ಬೆಳ್ಳಿಗೆ ಸೆಟ್ಲ್ ಆಗ್ಬಿಟ್ರು ಈ ಸಲ. ಅದು ಬೆಳ್ಳಿಗೆ ಸೆಟ್ಲಾದ್ರು ಅನ್ನೋದು ಓಕೆ, ಬಟ್ ಅಲ್ಲಿ ಚಿನ್ನ ಗೆದ್ದಿದ್ದು ಯಾರು ಅಂದಾಗ ತಲೆಕೆಟ್ಟೋಯ್ಟೋಯ್ತು. ಅಯ್ಯೋ, ಚಿನ್ನ ಗೆದ್ದಿದ್ದು ಯಾರಪ್ಪ ಅಂದರೆ ನಮ್ಮ ಪಕ್ಕದ್ದು ಬಾಯಿಲೋಗು ಪಾಕಿಸ್ತಾನ ಅರ್ಷದ್ ನದೀಮ್ ಅಂದ್ಬಿಟ್ಟು ಆ ಅಣ್ಣ ಸರಿಯಾಗಿ ಎಸ್ಬಿಟ್ಟು ವರ್ಲ್ಡ್ ರೆಕಾರ್ಡ್ ಮಾಡಿಬಿಟ್ಟಿದ್ದಾನೆ ಆ ಮನುಷ್ಯ. ವರ್ಲ್ಡ್ ರೆಕಾರ್ಡ್ ಬೇರೆ ಆಗೋಯ್ತಲ್ಲ, ಜೊತೆಗೆ ಅರ್ಷದ್ ನದೀಮ್ ಪಾಕಿಸ್ತಾನ, ಅದೊಂಥರ ಸರಿಯಾಗಿ ಅರಗಿಸ್ಕೊಳಕ್ಕೆ, ಅದು ಏನೇ ಹೇಳಿ ನೀವು ಅಣ್ಣ ತಮ್ಮ ಇವರು ಎಲ್ಲ ಏನೇ ಸ್ಟೇಟ್ಮೆಂಟ್ ಕೊಟ್ಟರು ನಮಗೆ ಅರಗಿಸ್ಕೊಳಕ್ಕೆ ಕಷ್ಟನೇ ಅಪ್ಪ ಗುರು, ಅದೆಲ್ಲ ಆಗಲ್ಲ. ಆಯಿತು, ಅಲ್ಲೊಂದು ಬೆಳ್ಳಿನಾರು ಬಂತು ಅಂತ ಒಂದು ಸಮಾಧಾನ ಮಾಡ್ಕೊಂಡು ಇರ್ಬೋದು ನಾವು. ನಮ್ಮ olympics ಯಾವಾಗಲೂ ಒಂಥರ ಇದೇ ಥರ ನಮ್ಮ ದೇಶದಲ್ಲಿ ಗೊತ್ತಲ್ಲ, ಯಾವಾಗಲೂ ಕ್ರೀಡೆಗೆ ಸಪೋರ್ಟ್ ಇರೋದು. ಇತ್ತೀಚೆಗೆ ಸ್ವಲ್ಪ ಇಂಪ್ರೂವ್ ಆಗ್ತಿದೆ, ಎಲ್ಲ ಕಡೆ ಒಂದು ಸ್ವಲ್ಪ ಒಂದು ಒಳ್ಳೆ ರಿಗರ್ ಕಾಣಿಸ್ತಾ ಇದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಬಟ್ ಮುಂಚೆಯಿಂದನೂ ಒಂಥರ ಕ್ರಿಕೆಟು ಅದೊಂಥರ ನಡ್ಕೊಂಡೇ ಬಂದಿರೋದು. ಇವಾಗ ಇವಾಗ ಸ್ವಲ್ಪ ಪಿಕಪ್ ಆಗ್ತಿದೆ, ಬಟ್ ಇನ್ನೂ ತುಂಬ ಲಾಂಗ್ ವೇ, ಎಲ್ಲ ಲಾಂಗ್ ವೇ ಟು ಗೋ ಅಂತಾರಲ್ಲ, ತುಂಬ ದಾರಿ ಕ್ರಮಿಸಬೇಕಾಗಿದೆ. ನೋಡೋಣ ಎಲ್ಲಿಗೆ ತಲುಪುತ್ತೆ ಅಂತ. ನನಗೆ ಸಣ್ಣ ಹುಡುಗ ಇದ್ದಾಗಿಂದ Olympics ನೋಡಿ ಜ್ಞಾಪಕ ಇರೋದೆಲ್ಲ ಬರೀ ಟಿವಿಲಿ ಯಾವಾಗ ನೋಡ್ತಾ ಇದ್ದಿದ್ದು 1988ದು ಸಿಯೋಲ್ Olympics ಜ್ಞಾಪಕ ಇದೆ, ಕೊರಿಯಾನಲ್ಲಿ, ಸೌತ್ ಕೊರಿಯಲ್ಲಿ ಆಗಿದ್ದಿದ್ದು ಅದು. ಸಿಯೋಲ್ದು ಒಂದು ಸ್ವಲ್ಪ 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 ನೆನಪು. ಅದಾದಮೇಲೆ 92 ಬಾರ್ಸಿಲೋನಾ Olympics ಒಂದಷ್ಟು ಚೆನ್ನಾಗಿ ನೆನಪಿದೆ. ಯಾಕಂದರೆ ಅವಾಗ ನೋಡ್ತಾ ಇದ್ದೀವಿ ಒಂಥರ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದೀವಿ, ಒಂಥರ ಸಖತ್ತು ವಿಚಿತ್ರವಾಗಿ ಕಾಣಿಸ್ತಾ ಇದ್ದಿದ್ದು ಇವುಗಳು ಎಲ್ಲ, ಈ ರೋಯಿಂಗು ಮತ್ತು ಜಿಮ್ನಾಸ್ಟಿಕ್ಸು, ಸ್ವಿಮ್ಮಿಂಗು, ಆ ಡೈವಿಂಗು, ಮೇಲಿಂದ ಹಿಂಗೆ ತಿರ್ಕೊಂಡು ತಿರ್ಕೊಂಡೆಲ್ಲ ಜಂಪ್ ಹೊಡೆದ್ಬಿಟ್ಟು ಎಲ್ಲ ಎಗರೋರಲ್ಲ, ಅದನ್ನು ನೋಡ್ಬಿಟ್ಟು ತುಂಬ ಖುಷಿ ಆಗೋದು. ಅದೆಲ್ಲ ನನ್ನ ನೆನಪುಗಳು Olympics. ನಿಮಗೆಲ್ಲ ಏನೇನು Olympics ನೆನಪಿದೆ ಅದನ್ನೆಲ್ಲ ಹೇಳಿ. ಈ ವರ್ಷದ Olympics ಬಗ್ಗೆ ನಿಮಗೇನೇನು ಅನ್ನಿಸ್ತು ಇದ್ರ ಬಗ್ಗೆನೂ ಒಂಚೂರು ಕಮೆಂಟ್ಸ್ ಎಲ್ಲ ಹೇಳಿ. ಈ ವಿಡಿಯೋನ ನೋಡಿ, ಫುಲ್ಲು ನೋಡಿ, ಇಷ್ಟ ಆಗಿ ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟ ಆದವರೆಲ್ಲ ಸಬ್ಸ್ಕ್ರೈಬು, ಶೇರು ಇವೆಲ್ಲ ಮಾಡಿ. ಹೀಗೆ ಸಿಗ್ತಾ ಇರೋಣ. ಬಾಯ್.